ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಲವ್ ನೋಟ್ಸ್ ಇರುತ್ತೆ. ಲವ್ ನೋಟ್ಸ್ ಜೊತೆಗೆ ಏಂಜಲ್ಸ್ ಮೆಸೇಜ್ ಸಹ ಇರುತ್ತೆ. ಸೊ ಈ ಒಂದು ರೀಡಿಂಗ್ ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ರೆಸೊನೇಟ್ ಆಗುತ್ತೆ. ನಿಮ್ಮ ವ್ಯಕ್ತಿನ ನೆನೆಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡ್ಕೊಂಡ್ರೆ ಡೆಫಿನೆಟ್ಲಿ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ, ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ ಅನ್ನೋದನ್ನ ಚಿಟ್ಸ್ ಮೂಲಕ ಇಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಏಂಜಲ್ಸ್ ಮೆಸೇಜಸ್ ಇರುತ್ತೆ ಅಂತ ಹೇಳ್ಬೋದು. ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ಇಲ್ಲಿ ನಾನು ಟೂ ಹಾರ್ಟ್ ಶೇಪ್ ಕ್ರಿಸ್ಟಲ್ಸ್ ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು ಅಮೆಥಿಸ್ಟ್ ಅಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ಕ್ಲಿಯರ್ ಕ್ವಾರ್ಟ್ಸ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ ನ ನೀವು ಚೂಸ್ ಮಾಡ್ಕೊಳ್ಳಿ. ಸೊ ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ ನ ಸ್ಟಾರ್ಟ್. ಓಕೆ ಗೈಸ್, ಫಸ್ಟ್ ಯಾರ್ ಪೈಲ್ ನ ಚೂಸ್ ಮಾಡಿದ್ರ, ಅಮೆಥಿಸ್ಟ್ ನ ಯಾರು ಚೂಸ್ ಮಾಡಿದ್ರ, ಸೊ ಇವಾಗ ನೋಡೋಣ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅಂತ. ಸೊ ಫಸ್ಟ್ ಲವ್ ನೋಟ್ಸ್ ನ ಓಪನ್ ಮಾಡಿ ಆಮೇಲೆ ನಾವು ಏಂಜಲ್ಸ್ ಗೈಡೆನ್ಸ್ಗೆ ಹೋಗೋಣ. So first let me see ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ಅಂತ. Okay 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 fine. Okay guys, ನೋಡೋಣ first messages from your person. Meeting you was the best thing that ever happened to me in my life and I am forever thankful to the universe for that ಅಂತ ಬರ್ತಾ ಇದೆ. ಸೊ ನಿಮ್ಮನ್ನ ಭೇಟಿ ಮಾಡಿದಂತಹ ಆ ಒಂದು ಕ್ಷಣ ಏನಿದೆ, ಆ ಒಂದು ಕ್ಷಣ ನಾನು ತುಂಬಾನೇ ಥ್ಯಾಂಕ್ಫುಲ್ ನ ಹೇಳ್ತೀನಿ ಯೂನಿವರ್ಸ್ಗೆ, ಇಡೀ ಬ್ರಹ್ಮಾಂಡಕ್ಕೆ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ಬೇಕು. ಯಾಕೆಂತ ಅಂದ್ರೆ ನಾನು ನನ್ನ ಭೇಟಿ ಮಾಡಿದ್ದಕ್ಕೆ ನಾನು ನಿನ್ನ ಜೀವನದಲ್ಲಿ ಬರೋದಿಕ್ಕೆ ಸಾಧ್ಯ ಆಯ್ತು. ನೀನು ನನಗೆ ಸಿಕ್ಕಿರೋದೇ ಒಂದು ದೊಡ್ಡ ಭಾಗ್ಯ. ಯಾಕಂತಂದ್ರೆ ನೀನು ತುಂಬಾನೇ ನನ್ನ ಪ್ರೀತಿ ಮಾಡ್ತೀಯಾ, ಕೇರ್ ಮಾಡ್ತೀಯಾ, ಸಪೋರ್ಟ್ ಮಾಡ್ತೀಯಾ, ಪ್ರತಿಯೊಂದನ್ನು ಕೂಡ ನನಗೆ ನೀನು ಆನಂದನ ಕೊಟ್ಟಿದ್ಯಾ, ಸಂತೋಷನ ಕೊಟ್ಟಿದ್ಯಾ. ಇದು ನನ್ನ ಜೀವನದಲ್ಲಿ ಸಿಕ್ಕಿರೋದು ಏನಕ್ಕೆ ಅಂದ್ರೆ ನಾನು ನಿನ್ನ ಭೇಟಿ ಮಾಡಿದ್ದಕ್ಕೆ. ಸೊ ಭೇಟಿ ಮಾಡಿದಂತ ಆ ಒಂದು ಕ್ಷಣಕ್ಕೆ, ಆ ಒಂದು ವಿಧಿಗೆ ನಾನು ಧನ್ಯವಾದಗಳನ್ನ ಹೇಳ್ಬೇಕು ಅಂತ ಇದ್ದೀನಿ ಅಂತ ಬರ್ತಾ ಇದೆ. So beautiful. Okay, So you came into my life like a magic spell and showed me how beautiful it could be. So ಜೀವನದಲ್ಲಿ ನೀನು ಒಂದು ಮ್ಯಾಜಿಕ್ ಆಗಿ, ಜಾದೂಗಾರನಾಗಿ ಬಂದಿದ್ಯಾ, ಜಾದು ಮಾಡುವಂತ ವ್ಯಕ್ತಿ ಆಗಿ ಬಂದಿದ್ಯಾ. ಸೊ ನೀನು ಹೇಳಿದ್ಯಾ, ನೀನು ತೋರಿಸ್ಕೊಟ್ಟಿದ್ಯಾ ಜೀವನ ಎಷ್ಟು ಸುಂದರವಾಗಿರುತ್ತೆ, ಸಂಬಂಧ ಅಂದ್ರೆ ಎಷ್ಟು ಸುಂದರವಾಗಿರುತ್ತೆ, ಎಷ್ಟು ಅದ್ಭುತವಾಗಿರುತ್ತೆ ಅಂತ ನೀನು ನನಗೆ ತೋರಿಸಿದ್ಯಾ. ಜೀವನ ಹೇಗಿದೆ, ಪ್ರೀತಿ ಅಂದ್ರೆ ಏನು, ಸಂಬಂಧ ಅಂದ್ರೆ ಏನು, ಅದ್ರ ವ್ಯಾಲ್ಯೂಸ್ ಏನು, ಪ್ರತಿಯೊಂದನ್ನು ಕೂಡ ನೀನು ನನಗೆ ಹೇಳ್ಕೊಟ್ಟಿದ್ಯಾ ಅಂತ ಬರ್ತಾ ಇದೆ. So such a beautiful. So okay, let me check. I don't know where my life is going, but I hope I get there with you. So ನನ್ನ ಜೀವನ ಯಾವ ಥರ ಹೋಗ್ತಾ ಇದೆ ಅನ್ನೋದು ನನಗೆ ಭರವಸೆನೇ ಇಲ್ಲ. ಆದರೆ ನನಗೆ ಒಂದು ಭರವಸೆ ಏನು ಅಂತ ಅಂದರೆ, ನನ್ನ ಜೀವನ ಎಷ್ಟೇ ಕಷ್ಟದಲ್ಲಿದ್ರು, ಎಷ್ಟೇ ಸುಖದಲ್ಲಿದ್ರು, ನನ್ನ ಜೀವನದಲ್ಲಿ ನೀನು ನನ್ನ ಜೊತೆಯ ಹಾದಿಯಲ್ಲಿ ನಡೀತೀಯ ಅನ್ನೋ ನಂಬಿಕೆ ನನಗೆ ಇದೆ ಅಂತ ಬರ್ತಾ ಇದೆ. So I don't know where my life is going. ನಂಗೆ ಗೊತ್ತಿಲ್ಲ ನನ್ನ ಜೀವನ ಯಾವ ಥರ ಹೋಗ್ತಾ ಇದೆ, ಯಾವ ಪಾತಲ್ಲಿ ಹೋಗ್ತಾ ಇದೆ. ಸೊ ಏನು ನನ್ನ ನಿಮ್ಮ ವ್ಯಕ್ತಿಗೆ ಗೊತ್ತಾಗ್ತಾ ಇಲ್ಲ, ಬಟ್ ಅವ್ರಿಗೆ ಒಂದು ಭರವಸೆ ಇದೆ. ಅವರ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದ್ರು, ಎಷ್ಟೇ ಸುಖ ಬಂದ್ರು, ನೀವು ಅವರ ಜೊತೆಗಿರ್ತೀರಾ ಅನ್ನೋ ಒಂದು ನಂಬಿಕೆಯಲ್ಲಿ ನಿಮಗೋಸ್ಕರ ಜೀವನದಲ್ಲಿ ಬದುಕ್ತಾ ಇದ್ದಾರೆ ಅಂತ ಇಲ್ಲಿ ಬರ್ತಾ ಇದೆ. Wow, simply wow. <laughs> Okay, you are my true love, my soulmate, my everything ಅಂತ ಬರ್ತಾ ಇದೆ. ನೀನೇ ನನ್ನ ನಿಜವಾದ ಪ್ರೀತಿ, ನನ್ನ ಜೀವನ, ನನ್ನ ಜೀವ, ನನ್ನ ಒಂದು ಸರ್ವಸ್ವ ಎಲ್ಲನೂ ಕೂಡ ನೀನೇ ಆಗಿದ್ಯಾ ಅಂತ ಬರ್ತಾ ಇದೆ. You are my true love, ನೀನು ನನ್ನ ನಿಜವಾದ ಪ್ರೀತಿ, ನೀನು ನನ್ನ ಜೀವನದ ಸಂಗಾತಿ, ಈ ನೀನು ನನ್ನ ಸರ್ವಸ್ವ. You are my soulmate, my everything, ನನ್ನ ಎಲ್ಲನೂ ನೀನೇ ಆಗಿದ್ಯಾ ಅಂತ ಇಲ್ಲಿ ಬರ್ತಾ ಇದೆ. Okay, next, I am wearing the smile you gave me ಅಂತ ಬರ್ತಾ ಇದೆ. ಸೊ ನಾನು ಇವತ್ತು ನಗ್ತಾ ಇದ್ದೀನಿ ಅಂದ್ರೆ ಆ ಒಂದು ನಗುಗೆ ಕಾರಣ ನೀನು ಅಂತ ಹೇಳ್ತಾ ಇದ್ದಾರೆ. ಸೊ ಅವರ ನಗುಗೆ ಕಾರಣ ನೀವು. ಸೊ ಯಾವಾಗ್ಲೂ ಅವರು ನಗ್ತಾನೆ ಇರ್ತಾರೆ ನಿಮಗೋಸ್ಕರ, ನಿಮ್ಮ ಖುಷಿಗೋಸ್ಕರ ಯಾವಾಗ್ಲೂ ಕೂಡ ಅವ್ರು ಏನ್ ಮಾಡೋದಕ್ಕೂ ರೆಡಿ ಇರ್ತಾರೆ. ಸೊ ಹಾಗಾಗಿ ನಗ್ತಾ ಇದ್ದೀನಿ, ಸಂತೋಷವಾಗಿದ್ದೀನಿ ಅಂತ ಇಲ್ಲಿ ಬರ್ತಾ ಇದೆ. Okay, so final message, I can't wait to spend the rest of my life with you ಅಂತ ಬರ್ತಾ ಇದೆ. ಸೊ ನಿನ್ನ ಜೀವನದಲ್ಲಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ನನಗೆ ಕಾತುರದಿಂದ ಕಾಯ್ತಾ ಇದ್ದೀನಿ, ನಾನು ಇನ್ನೂ ವೆಯ್ಟ್ ಮಾಡೋದಕ್ಕೆ ಆಗೋದಿಲ್ಲ. ನಾನು ಯಾವಾಗ ನಿನ್ನ ಜೊತೆ ಜೀವನ ಮಾಡ್ತೀನಿ, ಜೀವನ ಯಾವಾಗ ನಡೆಸ್ತೀನಿ, ಹೇಗೆ ನಡೆಸ್ತೀನಿ ಅಂತ ನಾನು ಕಾತುರದಿಂದ ಕಾಯ್ತಾ ಇದ್ದೀನಿ. ಇನ್ನೂ ನನಗೆ ವೆಯ್ಟ್ ಮಾಡೋದಕ್ಕೆ ಆಗೋದಿಲ್ಲ, ಯಾವಾಗ ನಾವಿಬ್ರು ಚೆನ್ನಾಗಿ ಬಾಳ್ವೆ ಮಾಡೋದು ಅಂತ ಇಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಓಕೆ, ಸೊ ನಾವು ಸೊ ಏಂಜಲ್ಸ್ ಮೆಸೇಜಸ್ನ ಇಲ್ಲಿ ನೋಡೋಣ. ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಏನು ಥಿಂಕ್ ಮಾಡ್ತಾರೆ, ಮತ್ತೆ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ವ್ಯಕ್ತಿಗೆ ನಿಮಗೋಸ್ಕರ ಏನ್ ಗೈಡೆನ್ಸ್ ಬರ್ತಾ ಇದೆ ಅಂತ ನೋಡೋಣ.
Okay, ಇಷ್ಟು ತಗೊಳಲ್ಲ. Let me shuffle one more time. Okay, cards ಬಂದಿಲ್ಲ, ಸೊ ರ್ಯಾಂಡಮ್ ಆಗಿ ತೊಗೊತೀನಿ. Wow, no need to worry ಅಂತ ಬರ್ತಾ ಇದೆ. ಸೊ ನಿಮ್ಮ ಸಿಚುಯೇಷನ್ಗೋಸ್ಕರ, ನಿಮ್ಮ ಸಂಬಂಧದಕ್ಕೋಸ್ಕರ no need to worry. So ನೀವೇನಾದ್ರೂ ತುಂಬಾ ವರಿ ಮಾಡ್ಕೊಳ್ತಾ ಇದ್ರ ಈ ಒಂದು ಕನೆಕ್ಷನ್ ಬಗ್ಗೆ, ನಿಮ್ಮ ವ್ಯಕ್ತಿ ಬಗ್ಗೆ, ಯಾವುದೇ ಒಂದು ಸಿಚುಯೇಷನ್ ಅಲ್ಲಿ ನೀವು ಏನಾದ್ರೂ ಇದ್ದೀರಾ, ವರಿ ಮಾಡ್ಕೊಳ್ತಾ ಇದ್ದೀರಾ, ತುಂಬಾ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ, ತುಂಬಾನೇ ಯೋಚನೆ ಮಾಡ್ತಾ ಇದ್ದೀರಾ, ವರಿ ಆಗಿದ್ದೀರಾ ಅಂತ ಅಂದ್ರೆ no need to worry, worry ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ಸಿಚುಯೇಷನ್ ಇಂಪ್ರೂವ್ ಆಗತ್ತೆ, ಹೀಲ್ ಆಗತ್ತೆ, ಸರಿ ಹೋಗತ್ತೆ. ನಥಿಂಗ್ ಟು ವರಿ, ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ ಅಂತ ಏಂಜಲ್ಸ್ ಹೇಳ್ತಾ ಇದಾರೆ ಅಂತ ಹೇಳ್ತಾ God bless you guys. Okay guys, ಯಾರೆಲ್ಲ ಕ್ಲಿಯರ್ ಕಾರ್ಡ್ಸ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಳೋಣ. ಸೊ ಫಸ್ಟ್ ನಾವು ಮೆಸೇಜಸ್ ನ ಹೋಗಿ ಆಮೇಲೆ we can go for a angels message. Okay, fine. Okay, one more. Okay, thank you. Yes. So ಇವಾಗ ನೋಡೋಣ ಗೈಸ್, ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅಂತ. So you may hold my hand for a while, but you hold my heart forever ಅಂತ ಬರ್ತಾ ಇದೆ. ನೀನು ನನ್ನ ಜೀವನದಲ್ಲಿ ನೀನು ನನ್ನ ಕೈನ ಕೆಲವೊಂದು ಸ ಕೆಲವೊಂದು ಕ್ಷಣ ಇಟ್ಕೊಳ್ಬಹುದು, ಆದರೆ ನಿನ್ನ ನೆನಪುಗಳೇನಿದೆ ಅದು ನನ್ನ ಹೃದಯದಲ್ಲಿ, ನನ್ನ ಮನಸ್ಸಿನಲ್ಲಿ ಶಾಶ್ವತವಾಗಿರತ್ತೆ ಅಂತ ಬರ್ತಾ ಇದೆ. You may hold my hand for a while. So ನೀನು ನನ್ನ ಒಂದು ಕೈನ ಜೋಪಾನವಾಗಿ ಇಟ್ಕೊಳ್ಬೋದು, ಜೋಪಾನ ಮಾಡಬಹುದು, ಆದರೆ ನೀನು ನನ್ನ ಹೃದಯದಲ್ಲಿ, ನನ್ನ ಮನಸ್ಸಿನಲ್ಲಿ ನಿನ್ನ ನೆನಪುಗಳನ್ನ ನಾನು ಯಾವತ್ತಿಗೂ ಅಳಿಸೋದಿಕ್ಕೆ ಆಗೋದಿಲ್ಲ ಅಂತ ಬರ್ತಾ ಇದೆ. ಸೊ ಯಾವಾಗ್ಲೂ ಕೂಡ ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ, ಅಂಡ್ ನಿಮ್ಮ ನೆನಪುಗಳೆಲ್ಲಾನು ಕೂಡ ಅವರ ಹೃದಯದಲ್ಲಿ ಇರುತ್ತೆ, ಅವರ ಮನಸ್ಸಿನಲ್ಲಿ ಯಾವಾಗ್ಲೂ ಕೂಡ ಇರುತ್ತೆ. ಸೊ ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ನನ್ನ ನಿನ್ನ ಜೊತೆಗೆ ನೀನು ನನ್ನ ಕೈನ ಕೆಲವೊಂದು ಕ್ಷಣ ಇಟ್ಕೊಳ್ಬೋದು, ಕೆಲವೊಂದು ಬಾರಿ ಇಟ್ಕೊಳ್ಬೋದು, ಆದರೆ ನೀನು ನನ್ನ ಒಂದು ಜೀವನದಲ್ಲಿ ನನ್ನ ನಿನ್ನ ನೆನಪುಗಳಿಂದ ನನ್ನ ಹೃದಯ, ನನ್ನ ಮನಸ್ಸು ಯಾವಾಗ್ಲೂ ಮಿಡಿತಾನೆ ಇರುತ್ತೆ ಅಂತ ಇಲ್ಲಿ ಬರ್ತಾ ಇದೆ. Okay okay God is keeping me alive, but you are keeping me in love. Wow. <laughs> So ಹೇಳ್ತಾ ಇದ್ದಾರೆ ನಿಮ್ಮ ವ್ಯಕ್ತಿ, ಸೊ ದೇವರು ನನಗೆ ಜೀವನ ಕೊಟ್ಟಿದ್ದಾರೆ, ಜೀವ ಕೊಟ್ಟಿದ್ದಾರೆ, ಆ ಒಂದು ಜೀವಕ್ಕೆ, ಜೀವನಕ್ಕೆ ನೀನು ಪ್ರೀತಿನ ಕೊಟ್ಟಿದ್ಯಾ, ಪ್ರೀತಿನ ನೀನು ಆರಾಧಿಸ್ತಾ ಇದ್ದೀನಿ ನಾನು ಅಂತ ಬರ್ತಾ ಇದೆ. ಸೊ ದೇವರು ನನಗೆ ಆ ಒಂದು ಜೀವ ಕೊಟ್ಟಿರ್ಬೋದು, ಜೀವನ ಕೊಟ್ಟಿರ್ಬೋದು, ಈ ಒಂದು ಜೀವನಕ್ಕೆ, ಈ ಒಂದು ಜೀವಕ್ಕೆ ನೀನು ಪ್ರೀತಿನ ಕೊಡ್ತಾ ಇದೀಯಾ, ಪ್ರೀತಿನ ನೀನು ತುಂಬಿಸ್ತಾ ಇದೀಯ ಈ ಒಂದು ಜೀವನಕ್ಕೆ. ಸೊ ನಿಮ್ಮನ್ನ ದೇವ್ರಿಗೆ ಹೋಲಿಸ್ತಾ ಇದ್ದಾರೆ, ನಿಮ್ಮ ಪ್ರೀತಿನ ದೇವ್ರಿಗೆ ಹೋಲಿಸ್ತಾ ಇದ್ದಾರೆ. ದೇವರು ಒಂದು ಲೈಫ್ ಕೊಟ್ಟಿದ್ದಾರೆ ಅವ್ರಿಗೆ, ಒಂದು ಜೀವನ ಕೊಟ್ಟಿದ್ದಾರೆ.
ಆ ಒಂದು ಜೀವನಕ್ಕೆ, ಆ ಒಂದು ಲೈಫ್ಗೆ ನಿಮ್ಮ ಪ್ರೀತಿ, ನಿಮ್ಮ ಪ್ರೀತಿ ನೀವೇ ನಿಮ್ಮ ವ್ಯಕ್ತಿ ಕೊಟ್ಟಿದ್ದೀರಾ, ಆ ಒಂದು ಪ್ರೀತಿನೇ ನಾನು ಬ ನನ್ನನ್ನ ಬದುಕಿಸ್ತಾ ಇದೆ ಅನ್ನೋ ರೀತಿನಲ್ಲಿ ನಿಮ್ಮ ವ್ಯಕ್ತಿ ಹೇಳ್ತಾ ಇದ್ದಾರೆ. ಸೊ ಜೀವ ಜೀವನ ಎಲ್ಲಾನು ನೀವೇ ಅವ್ರ ನಿಮ್ಮ ಲೈಫಲ್ಲಿ ನಿಮ್ಮ ವ್ಯಕ್ತಿಗೆ. Okay, being in love with you makes every morning worth getting up for you ಅಂತ ಬರ್ತಾ ಇದೆ. ಸೊ ಈ ಒಂದು ಜೀವನದಲ್ಲಿ, ಈ ಒಂದು ಸಂಬಂಧದಲ್ಲಿ, ಈ ಒಂದು ಪ್ರೀತಿನಲ್ಲಿ ನಾನು ಏನ್ ನಾನಿವತ್ತು ಇದೀನಿ, ಇವತ್ತು ಏನ್ ನಾನು ನಿನ್ನ ಸಂಬಂಧದಲ್ಲಿ ಇದ್ದೀನಿ, ಏನ್ ನಾನು ಇವತ್ತು ಪ್ರೀತಿನಲ್ಲಿ ಇದೀನಲ್ವಾ, ಸೊ ಅದು ಯಾವಾಗ್ಲೂ ಕೂಡ ವರ್ತ್ ಇದೆ, ನಿನಗೋಸ್ಕರ ಜೀವನದಲ್ಲಿ ಬದುಕಬೇಕು ಅನ್ನೋ ಹಂಬಲ ಹೆಚ್ಚಾಗ್ತಾ ಇದೆ. So worth getting up for you ಅಂತ ಬಂದ್ರೆ, ಸೊ ಈ ಒಂದು ಮೆಸೇಜಿನ ಅರ್ಥ ಏನು ಅಂತ ಅಂದ್ರೆ, ನೀವು ಏನ್ ನಿಮ್ಮ ವ್ಯಕ್ತಿ ಜೊತೆಗಿದ್ದೀರಾ, ನಿಮ್ಮ ಪ್ರೀತಿ ನಿಮ್ಮ ವ್ಯಕ್ತಿಗೆ ಏನು ನೀವು ಕೊಡ್ತಾ ಇದ್ದೀರಾ ಅದು ತುಂಬಾನೇ ಸ್ಯಾಟಿಸ್ಫೈಡ್ ಅಲ್ಲಿ ಇದ್ದಾರೆ. ಸೊ ಆ ಒಂದು ಪ್ರೀತಿನ ಪ್ರತಿದಿನ ಸವಿಯೋದಿಕ್ಕೆ ನಿಮ್ಮ ವ್ಯಕ್ತಿಗೆ ಅದೊಂದು ಬೆಲೆ ಇದೆ, ನಿಮಗೋಸ್ಕರ ಜೀವನ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳೋದಿಕ್ಕೆ ಒಂದು ಬೆಲೆ ಇದೆ, ಒಂದು ವರ್ತ್ ಇದೆ ಅಂತ ನಿಮ್ಮ ವ್ಯಕ್ತಿ ಹೇಳ್ತಾ ಇದ್ದಾರೆ. Okay, so next, my favourite places inside your hug. So ನನ್ನ ಒಂದು ಫೇವ್ರೆಟ್ ಆದಂತ ಜಾಗ ಅಂತ ಅಂದ್ರೆ ನಿಮ್ಮ ತೋಳುಗಳಲ್ಲಿ, ನಿಮ್ಮ ಹಗ್ಗಳಲ್ಲಿ ಅಂತ ಬರ್ತಾ ಇದೆ. So I think at this moment ನಿಮ್ಮ ವ್ಯಕ್ತಿಗೆ ಅನಿಸ್ತಾ ಇದೆ, ನಾನು ನನ್ನ ವ್ಯಕ್ತಿನ ಹಗ್ ಮಾಡ್ಕೊಳ್ಬೇಕು, ತಬ್ಕೊಳ್ಬೇಕು, ಅದು ನನ್ನ ಫೇವ್ರೆಟ್ ಆದಂತಹ ಪ್ಲೇಸ್. ನಿಮ್ಮನ್ನ ಹಗ್ ಮಾಡಿದಾಗ ನಿಮ್ಮ ವ್ಯಕ್ತಿಗೆ ಫೀಲ್ ಆಗುತ್ತೆ ದಟ್ ಇದು ಇದು ನನ್ನ ಒಂದು ಫೇವ್ರೆಟ್ ಆದಂತಹ ಜಾಗ ಅಂತ. Okay, so next, you are the part of me I always need ಅಂತ ಬರ್ತಾ ಇದೆ. ಸೊ ನೀನು ನನ್ನ ಜೀವನದ ಅರ್ಧ ಭಾಗ, ಆ ಒಂದು ಅರ್ಧ ಭಾಗ ನನ್ನ ಜೀವನದಲ್ಲಿ ತುಂಬಾನೇ ಇಂಪಾರ್ಟೆಂಟ್, ತುಂಬಾನೇ ಸ್ಪೆಷಲ್ ಅಂತ ಹೇಳ್ತಾ ಇದ್ದಾರೆ. You are the part of me, ನೀನು ನನ್ನ ಜೀವನದ ಅರ್ಧ ಭಾಗ. ಅಂಡ್ I always need, ನನಗೆ ನಿನ್ನ ಅರ್ಧ ಭಾಗ ಏನಾಗಿದೆಯಾ ಅದು ನನ್ನ ಇಂಪಾರ್ಟೆಂಟ್, ನೀನು ನನಗೆ ತುಂಬಾ ಇಂಪಾರ್ಟೆಂಟ್ ನನ್ನ ಜೀವನದಲ್ಲಿ ಅನ್ನೋದು ಇಲ್ಲಿ ಹೇಳ್ತಾ ಇದ್ದಾರೆ. I am very lucky to call you that you are mine. ನಾನು ತುಂಬಾನೇ ಅದೃಷ್ಟ ಮಾಡಿದ್ದೀನಿ ನೀನು ನನ್ನ ವ್ಯಕ್ತಿ ಅಂತ ಹೇಳ್ಕೊಳ್ಳೋದಿಕ್ಕೆ, ತುಂಬಾನೇ ಪ್ರೌಡ್ ಫೀಲ್ ಮಾಡ್ತೀನಿ, ತುಂಬಾ ಅದೃಷ್ಟ ಮಾಡಿದ್ದೀನಿ, ಅದೃಷ್ಟ ಮಾಡಿರೋರ್ಗಿಂತ ಒಳ್ಳೆ ವ್ಯಕ್ತಿ ಸಿಗೋದಕ್ಕೆ ಕಾರಣ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. Okay, so final message, you are my favourite human ಅಂತ ಬರ್ತಾ ಇದೆ. ಸೊ ನನ್ನ ಜೀವನದಲ್ಲಿ ಯಾರಾದ್ರೂ ಫೇವ್ರೆಟ್ ಆದಂತ ವ್ಯಕ್ತಿ ಇದ್ದಾರೆ, ಸ್ಪೆಷಲ್ ಆದಂತ ವ್ಯಕ್ತಿ ಇದ್ದಾರೆ ಅಂತ ಅಂದ್ರೆ ಅದು ನೀವು ಮಾತ್ರ ಅಂತ ಹೇಳ್ತಾ ಇದ್ದಾರೆ. So beautiful. So let me check your situation. ನಿಮ್ಮ ಸಂಬಂಧಕ್ಕೆ, ನಿಮ್ಮ ಪ್ರೀತಿಗೆ, ನಿಮ್ಗೆ, ನಿಮ್ಮ ವ್ಯಕ್ತಿಗೆ ಏನ್ ಗೈಡೆನ್ಸ್ ಬರ್ತಾ ಇದೆ ಅಂತ. Okay, so I got two messages. Wow. <laughs> Helpful people, ಅದ್ರ ಜೊತೆಗೆ ರೊಮ್ಯಾನ್ಸ್. ವಾವ್. ಸೊ ನಿಮ್ಮ ಸಂಬಂಧದಲ್ಲಿ ಏನಾದ್ರೂ ಪ್ರಾಬ್ಲಮ್ಸ್ ಆಗ್ತಾ ಇದೆ, ನಿಮಗೆ ಯಾರಾದ್ರೂ ಸಹಾಯ ಮಾಡೋದಕ್ಕೆ ಸಹಾಯ ಬೇಕು ಅಂತ ಅಂದ್ರೆ ನಿಮ್ಮ ಸುತ್ತಮುತ್ತ ಇರುವಂತ ವ್ಯಕ್ತಿಗಳು ನಿಮ್ಗೆ ಎಲ್ಪ್ ಮಾಡ್ತಾರೆ ಅಂತ ಬರ್ತಾ ಇದೆ. ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಮ ಮತ್ತೆ ನಿಮ್ಮ ವ್ಯಕ್ತಿಯ ನಡುವೆ ರೊಮ್ಯಾನ್ಸ್ ಹೆಚ್ಚಾಗ್ತಾ ಇದೆ. ರೊಮ್ಯಾನ್ಸ್ ಅಂದಿದ ತಕ್ಷಣ it is not only a physical romance. ನಿಮ್ಮ ವ್ಯಕ್ತಿ ಫಿಸಿಕಲಿ, ಮೆಂಟಲಿ, ಎಮೋಷ್ನಲಿ ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ, ಖುಷಿಯಿಂದ ನೋಡ್ಕೊಳ್ತಾರೆ. ರೊಮ್ಯಾನ್ಸ್ ಬರುತ್ತೆ, ಹ್ಯಾಪಿನೆಸ್ ಬರುತ್ತೆ, ನಿಮ್ಮ ಜೀವನದಲ್ಲಿ ಒಳ್ಳೆ ಗಳಿಗೆ ಬರ್ತಾ ಇದೆ ಅನ್ನೋದು ಏಂಜಲ್ಸ್ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ God bless you guys.